UTV news पर स्वागत है आप सभी दर्शकों का। मैं हूं आपके साथ सिमरन।
UTV ನ್ಯೂಸ್ಗೆ ಸ್ವಾಗತ. ಇವತ್ತು ನಾವು ಬೇಗಮ್ ತಾಲಾಬ್ದಲ್ಲಿ ಬಂದಿದ್ದೀವಿ. ಏನಂದ್ರೆ ಇಲ್ಲಿ ಒಂದು ಕಲ್ಯಾಣಿಯವರು ಇಬ್ಬರು ಮಕ್ಕಳ ಇಲ್ಲಿ ನೋಡಕ್ಕೆ ಬಂದಾರ. ಏನು ಕೆರೆಯಾಗ ನೀರು ಎಷ್ಟದ ಎಟ್ಟದ ಏನದ ನೋಡಕ್ಕೆ ಬಂದಾರ. ಆ ಸಂದರ್ಭದಲ್ಲಿ ಏನದಲ್ಲ, ಒಬ್ಬ ಹುಡುಗ ಅವಳಿ ಜವಳಿ ಇದ್ದ ಒಬ್ಬ ಹುಡುಗ ಏನದಲ್ಲ ಇಲ್ಲಿ ನೀರಾಗ ಈಶಾಡಕ್ಕೆ ಬಂದ ಕಿಶಿಂದ ಕೆರೆ ಒಳಗೆ ಹೋಗ್ಯಾನ. ಈಗ ಅದೇ ಸಂದರ್ಭದಲ್ಲಿ ಏನದ ಅಗ್ನಿಶಾಮಕ ದಳದವರು ಬಂದಾರ. ಆ ಬೋಟ್ ತೊಗೊಂಡು ಈಗೆಲ್ಲ ಪ್ರಯತ್ನ ಮಾಡತ್ತಾರ. ಆ ಹುಡುಗ ಹುಡ್ಕಾಡ್ಲತ್ತಾರ ಒಳಗೆ ಎಲ್ಲದಾನ ಎಲ್ಲಿ ತನಕ ಹೋಗ್ಯಾನ ಅಂತೇಳಿ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಮುಖಂಡರ ಹಮೀದ್ ಮುಷರೀಫ್ ಅವರು ಇಲ್ಲೇ ಬಂದಾರ. ಅವ್ರ ಜೊತೆಗೆ ಅವರು ಸಹಾಯ ಮಾಡಾರ. ಅವರೆಲ್ಲ ಹುಡುಗರು ಕೂಡ ಬಂದಾರು, ಕಾರ್ಯಕರ್ತರು ಬಂದಾರು. ಎಲ್ಲರೂ ಕೂಡಿ ಏನದಲ್ಲ ಈ ನೀರಾಗ ಆ ಮಗು ಆ ಹುಡುಗ ಎಲ್ಲಿ ತನಕ ಹೋಗ್ಯಾನೋ, ಎಲ್ಲಿ ಅದಾನೋ, ಎಲ್ಲಿ ಸಿಕ್ಕೊಂಡಾನೋ ಅದು ನೋಡಕ್ಕೆ ಪ್ರಯತ್ನ ಮಾಡತ್ತಾರ. ಅಗ್ನಿಶಾಮಕ ದಳದವರು ಈಗಿನೂ ನೋಡ್ತಾ ಇದ್ರಿ, ಅವರೆಲ್ಲರೂ ಪ್ರಯತ್ನ ಮಾಡತ್ತಾರ. ಅದು ಆ ಹುಡುಗಂದು ಏನದ ಬಾಡಿ ಸಿಗ್ತದೋ ಏನೈತಿ, ಅವ ಎಲ್ಲಿ ಬಿದ್ದಾನೋ, ಯಾ ಇದ್ರಾಗ ಅದಾನೋ, ಅವರು ಪ್ರಯತ್ನ ನಡ್ಸಾತವರು, ಪ್ರಯಾಸ ಮಾಡತ್ತಾರ. ನಮ್ಮ ಇದ್ರಾಗ ಈ ಮಹಾನಗರ ಪಾಲಿಕೆ ಅಂಡ್ರ್ ಒಳಗೆ ಬರ್ತದೆ ಇದು. ಈ ಮಹಾನಗರ ಪಾಲಿಕೆದವ್ರಿಗೆ ನಾವು ಒಂದು ಮಾತು ಕೇಳಾಕತ್ತೀವಿ. ಇದು ಇಲ್ಲಿ ಯಾವೊಬ್ಬ ವಾಚ್ಮ್ಯಾನ್ ಇಲ್ಲ, ಒಬ್ಬ ಸೂಪರ್ವೈಸರ್ ಇಲ್ಲ, ಇಲ್ಲಿ ನೋಡೋರು ಕೇಳೋರು ಯಾರಿಲ್ಲ. ಇಲ್ಲಿ ತಂತಿ ಬೇಲಿ ಯಾವ ಹಾಕಿಲ್ಲ. ಸಣ್ಣ ಸಣ್ಣ ಹುಡುಗರು ಇಲ್ಲಿ ನೋಡಕ್ಕೆ ಆಡಕ್ಕೆ ಈಶಾಡಕ್ಕೆ ಬರ್ತಾರೆ. ಕಾಲು ಜಾರಿ ಬಿದ್ದು ಮತ್ತು ಸತ್ತು ಹೋಕ್ಕಾರ. ಇದು ಒಂದು ದೊಡ್ಡ ದುರಂತ ಆಗ್ಯದ. ಪಾಪ ಒಬ್ಬ ತಾಯಿ, ಒಬ್ಬ ತಂದೆ ಒಂದು ಮಗುವನ್ನು ಕಳ್ಕೊಂಡಾಳ. ಮತ್ತು ಅವರು ಈಗ ನೋಡ್ತಾ ಇದ್ರಿ, ಎಲ್ಲ ಪೊಲೀಸ್ ಪ್ರಶಾಸನವರು ಎಲ್ಲರೂ ಬಂದಾರ. ಈಗ ಏನೇನು ಆಗ್ತದ, ಬಾಡಿಯಲ್ಲಿ ಸಿಗ್ತೈತಿ. ಇವರು ಅಗ್ನಿಶಾಮಕದವರು ಏನು ಪ್ರಯತ್ನ ಮಾಡತ್ತಾರ. ಅವರು ಎಷ್ಟು ತಾಸಿಗೆ ಆಗ್ತದ ಇದು ನೋಡೋಣ.
ಮತ್ತು ಮುಂಜಾನೆ ಕಲ್ಯಾಣಿ ಸಾಂಬ್ರಾಣಿಯವರು ಇಬ್ಬರು ಮಕ್ಕಳು ಮತ್ತೊಬ್ಬ ಮೂರು ಮಂದಿ ಕೂಡಿ ಕೆರೆಗೆ ಬಂದಾರ ತಿರ್ಗಾಳಕ್ಕೆ. ಈಶಾಳಕ್ಕೆ ಬರಂಗಿಲ್ಲ, ಅದ್ರಾಗ ಒಬ್ಬ ತಳಗೆ ಹೋಗ್ಯಾನ ಈಶಾಡ್ಬೇಕಂತ. ಅದು ಮುಂದೆ ಹೋಗಾನ ತೆಗ್ಗದ ಒಳಗೆ ಹೋಗಿಬಿಟ್ಟಾನ. ಅವ್ರು ಮತ್ತೊಂದು ತಮ್ಮ ಒದರಕ್ಕೆ ಮಂದಿಗೆ ಕರಿಲಾಕ ಹೋಗುತನ ಒಳಗೆ ಹೋಗ್ಬಿಟ್ಟಾನ ನೀರ್ದೊಳಗೆ. ಈಗ ಅಗ್ನಿಶಾಮಕವರು ಪೊಲೀಸರು ಎಲ್ಲರೂ ಬಂದಾರ, SP ಸಾಹೇಬ್ರು ಬರ್ಲಾಕತ್ತಾರ. ಆ ಹುಡುಗಗೆ ಹುಡುಕಿ ತೆಗಿಬೇಕು.
ಇದು ಯಾವ ಕೆರೆ ಐತ್ರಿ?
ಇದು ಬೇಗಮ್ ಕೆರೆ, ಬಿಜಾಪುರ ಸಿಟಿದ ಬೇಗಮ್ ಕೆರೆ.
ಮುಂಜಾನೆ ಇಲ್ಲಿ ಬಂದು ಸರ್ ನೋಡ್ಲಿಕ್ಕೆ, ಬರೀ ನೋಡ್ಲಿಕ್ಕೆ ಬಂದು ನಾವು ಎಲ್ಲ ನೋಡಿ ವಾಪಸ್ ಹೊಂಟೀವಿ ಸರ್ ನಾವು. ಅದಕ್ಕೆ ಈಜ್ತೀನಿ ಅಂತಂದ್ರೆ ಸರ್ ಬ್ಯಾಡ ಅಂತಂದೇವು ನಾವು. ಈಜ್ಕೋತೆ ಅಲ್ಲಿ ಒಂದು ಎರಡು ಸಲ ರೌಂಡ್ ಹೊಡೆದ ಸರ್ ಮುಂದೆ.
ಅವ ಒಂದು ಸ್ವಲ್ಪ ಕಾಲು ಸ್ಲಿಪ್ಪಾಗಿ ಸೀದಾ ನೀರೊಳಗೆ ಹೋದ ಸರ್.
ಯಾರ್ಯಾರು ಬಂದಿದ್ರಿ ನೀವು?
ನಾನು ಫ್ರೆಂಡ್ಸ್ ಬಂದ್ವಿ ಸರ್.
ನೀವು ನಿಮ್ಮ ಫ್ರೆಂಡ್ ಹೆಸರು ಏನು ರೀ ಒಂದು?
ಓಂಕಾರ, ಇದು ಸುದರ್ಶನ್ ಸರ್.
ಎಷ್ಟು ಗಂಟೆಗೆ ಬಂದಿದ್ರಿ ಮುಂಜಾನೆ?
ನಾವು 10:30 ಬಂದ್ವಿ ಸರ್.
10:30 ಬಂದಿದ್ರಿ. ಇಬ್ಬರು ಈಶಾಡ್ಯಕ್ಕೆ ಬಂದಿದ್ರಿ?
ಇಲ್ಲಿ ಈಜಾಡ್ಲಿಕ್ಕಿಲ್ಲ ಸರ್, ಬರೀ ನೋಡ್ಲಿಕ್ಕೆ ಬಂದಿವಿ ಸರ್ ಅದು ಅಷ್ಟೇ.
ಹಾಂ, ಏನು ನೋಡಕ್ಕೆ ಬಂದಿದ್ರಿ?
ಅದು ಪಾರ್ಕ್ ಮಾಡಕ್ಕೆ ಮಾಡಾರ ಸರ್, ನೋಡ್ಲಿಕ್ಕೆ ಬಂದಿದ್ದೀರಿ ಅದು ಕೆಳಗೆ ಬಂದಿದ್ವಿ ಸರ್.
ಮತ್ತು ಈ ಕಡೆ ತೆಳಗೆ ಯಾಕೆ ಬಂದಿರಿ ನೀರಾಗ?
ನೋಡ್ಕೊತ ವಾಪಸ್ ಹೊಂಟೇವು, ಕೆಳಗೆ ನೋಡಿ ಬರುಮ ಅಂತ ಅಂತಂದ್ರೆ ಬರ್ರಿ ಅವ್ನು ಈಜ್ತೀನಿ ಇಲ್ಲಿ ಅಂತಂದ್ರೆ ಬ್ಯಾಡ ಅಂತ ಕೇಳಿದ್ರೆ ಅವ ಈಜ್ಲಿಕ್ಕೆ ಹೋದ ಸರ್ ಅದಕ್ಕೆ.
ಹ್ಞೂ ಹ್ಞೂ.
ಹಾಂ, 20 ಸರ್.
ಎಷ್ಟು ವಯಸ್ಸು ಎಷ್ಟದ ಹುಡುಗ? ಅವಂದು?
ಅವ್ನ್ದು 20 ಸರ್.
ನಿಮ್ಮದು?
ನಂದು 20 ಸರ್.
ಇಬ್ಬರು ನಿಮ್ಮ ತಮ್ಮ?
ಹಾಂ.
ನಿಮ್ಮ ತಮ್ಮ?
ಹಾಂ, ನನ್ನ ತಮ್ಮ ಸರ್.
ಅವಳು ಜೋಡಿದ್ರಿ ಇಬ್ಬರು.
ಹಾಂ,
ಅವ್ನಿಗೆ ಈಶಾಡಕ್ಕೆ ಬರ್ತಿತ್ತು?
ಅವ್ನಿಗೆ ಬರ್ತೈತೆ ಸರ್, ಸ್ವಲ್ಪ ಸ್ವಲ್ಪ ಬರ್ತೈತೆ ರೀ.
ಬರ್ತಿತ್ತು. ನಿಮ್ಗೆ?
ಹಾಂ, ನಾವು ಬರಂಗಿಲ್ಲ ಸರ್, ನಾವು ಅದಕ್ಕೆ ಏನೂ ಇದು ಆಗ್ಲಿಕ್ಕಿಲ್ಲ ಸರ್.
ನಿಮ್ಗೆ ಬರೋಂಗಿಲ್ಲ. ಹೆಸರು ಹೇಳ್ರಿ ನಿಮ್ಮದು?
ನಂದು ಅನ್ಕೆ sir.
Latest news updates के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।